ಅಣ್ಣ, ನನಗಂತ್ರು ವಾರ ಆತ, ನಿನಗ್ ವಾರ ದಾಟೈತಿ ಇಲ್ಲ?
ಏನ್ ವಾರ ಆತಪ್ಪ? ಏನ್ ಮಾತಾಡಕತ್ತಿ?
ನೆನಪಿಲ್ಲಲ್ಲ ನಿನಗೇನು? ನಿನಗೆ ಹೆಂಗ್ ನೆನಪಿತ್ತಿತ್ತು? ತಿಂತಿ ಅಡ್ಡಾಡ್ತಿ, ವಾರಾಗನ ಬ್ಯಾರೆಗನ ಅಂತ ಹೇಳಿದ್ದಿಲ್ಲ? ಕಾಗದ ಪತ್ರ ಸಜ್ಜ ಮಾಡಿಲ್ಲ, ನಾ ಎಲ್ಲರಿಗೂ ಹೇಳಿಟ್ಟಿನಿ.
ಸಿದ್ಧ, ನಿನ್ನ ತಲೆಯಾಗ ಇನ್ನ ಗೊಂಗ ಹೋಗಿಲ್ಲ. ಏಯ್, ಬ್ಯಾರ್ಯಾಗ ಏನ್ ಮಾಡೋದೈತು? ಸುಮ್ ಹಿಂಗ ಹೊಂದಾಣಿಕೆ ಮಾಡ್ಕೊಂತ ಹೋಗುನು.
ಹೊಂದಾಣಿಕೆ ಆಗೋ ಮಾತು ನಿನ್ನ ಬಾಯಾಗ? ಏ ಅಣ್ಣ, ಹೊಂದಾಣಿಕೆ ಆಗೋ ಮಾತು ನಿನ್ನ ಬಾಯಾಗ ಏನ್ರ ಬರಾಕತ್ತಿತ್ತಂದ್ರ ವೈನಿನ್ ತವ್ರ ಮನ್ಯಾಗ ಬಿಡ್ತಿದ್ದಿಲ್ಲ. ಹಾ, ಒಬ್ಬ ತಮ್ಮಗ್ ಒಂಥರ ಒಬ್ಬ ತಮ್ಮಗ್ ಒಂಥರ ಮಾಡ್ತಿದ್ದಿಲ್ಲ. ನೀ ಬ್ಯಾರೆ ಅಕ್ಕಿ ಬಿಡ್ತ ಗೊತ್ತಿಲ್ಲ, ನಾ ಬ್ಯಾರೆ ಆಗಾಕ ಏನೇನ್ ಬೇಕು ಏನೇನಿಲ್ಲ ಎಲ್ಲ ಕಾಗದ ಪತ್ರ ಬರ್ಸಿಟ್ಟಿನಿ. ನೀ ಬರೇ ಬಂದು ಸಹಿ ಮಾಡ ಮರ ಅಟ ಸಾಕ. ಹೇಳಾಕ್ ಬಂದಾನಿಲ್ಲ ಹೊಂದಾಣಿಕೆ ಅಂತ. ಹೊಂದಾಣಿಕೆ ಯಾರ ತರ ಗೊತ್ತೈತಿ ನಿನಗ?
ನನ್ನ ಹಣೆ ವರ್ಣ ಅಷ್ಟೈತಪ್ಪ, ಏನ್ ಮಾಡೋದು? ಸಣ್ಣ ಸಣ್ಣವ್ರ ಕಡೆಯಿಂದ ಬುದ್ಧಿ ಹೇಳ್ಸ್ಕೊಳಂಗಾಗೈತಿ. ಹೌದು, ಕಾಗದ ಪತ್ರ ಬರ್ಸಿಯ? ಏನೇನ್ ಬರ್ಸಿದಿ?
ಏನಂತ ಬರ್ಸಲಣ್ಣ? ಇರಾಕ್ ಮೂರ್ ಮಂದಿ ದೇವಿ, ಮೂರು ಮಂದಿಗೆ ಏನ ದಕ್ಬೇಕ ಆ ದಕ್ಕಂಗ್ ಬರ್ಸಿನಿ. ಅವ ಅಂತೂ ಓದದವ, ಅವಂಗ ಮನಿ ಕಡೆ ಒಕ್ಕಲ್ತನ ಕಡೆ ಆಸೆ ಇರೋದಿಲ್ಲ. ಏನ ಮನಿ ಒಕ್ಕಲ್ತನ ನನಗ ನಿನಗಲ್ಲ, ಅವಂಗ ಏನ್ ದಕ್ಬೇಕು ಅವಂಗ ದಕ್ಕಂಗ್ ಬರ್ಸಿನಿ, ನನಗ ನಿನಗ ಏನ್ ದಕ್ಬೇಕು ಅದು ಬರ್ಸಿನಿ.
ನಮ್ಮಿಬ್ಬರ ಕಿಲಾಪದಾಗ ಅವನೇ ಕೇಳಿತಿ, ನಂದು ನಿಂದ ಏನ್ ಬರ್ಸಿ ಅಟ್ಟ ಸಾಕ.
ಊರಾಗಿರೋದ ಒಂದ ಮನಿ, ಅದನ್ನ ಒಡಿನಂದ್ರ ಒಡಿನು, ಇಲ್ಲ ಅಂದ್ರ ಅದನ್ನ ನೀವು ಬಿಟ್ಟು ಕೊಡಂದ್ರ ಬಿಟ್ಟು ಕೊಡ್ತೀನಿ. ಆದ್ರ ಒಕ್ಕಲ್ತನ ಎತ್ತುಗಳು ನಿನಗೊಂದು ನನಗೊಂದು. ಮತ್ತು ಹೊಲದಾಗ ಯಾವ ಪಟ್ಟಿ ಚಲೋ ಐತ್ಲ ಆ ಪಟ್ಟಿ ನನಗ, ಯಾವ್ದು ಗರ್ಸ್ ಮಡ್ಡಿ ಐತ್ಲ ಅದು ನಿನಗ. ಎಷ್ಟು ಬರ್ಸಿ ನೋಡು.
ಲೇ, ಹೊಲ ಚಲೋ ಸುಮಾರ ಅಂತ ಅಳಿತಿದಿ. ಇರ್ಲಿ, ಅಲ್ಲೋ ಈ ಪಾಲ್ನೊಳಗ ಎತ್ಕೊಳ್ಳೋದು ಯಾಕೆ ಅಗಲಿಸ್ತೀವೋ?
ಊರು ಮಂದಿ ನಾಳೆ ನನಗ್ ಉಗುಳ್ಬಾರ್ದಲ್ಲ. ಚಲೋ ಎತ್ತುಗಳಿದ್ದು ತಾಮ್ ಇಟ್ಕೊಂಡ, ಚಲೋ ಎತ್ತುಗಳಿದ್ದು ಅನ್ನರ ಇಟ್ಕೊಂಡ ನಿನಗ ನನಗ ಅನಬಾರ್ದಲ್ಲ. ಅದಕ್ಕೆ ನೀವೊಂದ್ ಎತ್ತ ತಗೋ, ನಾವೊಂದ್ ಎತ್ತ ತಗೋತೀನಿ. ಅದ್ರಾಗ ಏನೈತಿ ಪಾಲಾಗಾಕ?
ಏ, ನೀ ಪಾಲ್ ಮಾಡಿದ್ದು ಪಾಪ ಮೂಕಿ ಜೀವಿಗೂ ಅರ್ಥ ಆಗಾಕತ್ತೈತಿ, ಅದಕ್ಕೂ ಬ್ಯಾಡ ಅನ್ಸೈತಿ, ಅದಕ್ಕ ನೋಡು ಗೋಣ ಹಾಕಾಕತ್ತೈತಿ.
ಹಾ, ಇಂಥ ಮಾತಿಗೇನ್ ಕಮ್ಮಿ ಇಲ್ಲಣ್ಣ. ಅದಕ್ಕೇನ್ ಗೊತ್ತಾಗ್ಬೇಕು? ಚಂತನ ಮೇಸ್ಕೊಂಡ್ ಬರೋವನ, ಒಕ್ಕಲ್ತನ ಮಾಡೋವನ, ತಂದ್ ಹಾಕವನ. ನೀ ಊರಾಗ ಹಿರಿತನ ಮಾಡ್ಕೊತ ಅಡ್ಡಾಡವ್ ನೀನು. ದೊಡ್ಡದಂಗ್ ಗೊತ್ತೈತಿ ಅದ್ರ ಬ್ಯಾನ್ ಏನಂಬೋದು. ಅದೇನ್ ದನ ಐತಿ, ಗೋನ್ ಹಾಕ್ತೈತಿ. ಮನುಷ್ಯಾಗಿ ನೀ ಬ್ಯಾರೆ ಗೋನ್ ಹಾಕ್ ಸಾಕಟ್.
ಅಮ್ಮ, ಒಕ್ಕಲ್ತನ ಬೇಕಾದ್ರ ನೀವ್ ಒಬ್ನ ಮಾಡು, ಆದ್ರ ಈ ಹೊಲ ಒಡೆಯೋದು, ಮನೆ ಒಡೆಯೋದು, ಎತ್ತುಗಳು ಅಗಲಿಸೋದು ಬ್ಯಾಡು.
ಬ್ಯಾಡಲ್ಲ? ಹಂಗಾರ ಅವತ್ ಕೂಡಿದ ಹಿರಿಯರ ಮುಂದೆ ಏನಂತ ಮಾತು ಕೊಟ್ಟಿದ್ದಿ? ನಾಲ್ಕು ಒಂದೈತೆ, ಎರಡೈತೆ ಅಣ್ಣ. ಕೂಡಿದ ಹಿರಿಯರ ಮುಂದೆ ಬ್ಯಾರೆ ಕೇಳ ತಂದಿಲ್ಲ, ಬ್ಯಾರೆ ಮಾಡ್ಬೇಕು ಅಟ್ಟ. ಕಾಗದ ಪತ್ರ ಎಲ್ಲ ತಂದಿನಿ, ಸಹಿ ಮಾಡ್ಬೇಕು ಕೊಡ್ಬಾ. ನಾ ಮುಂದಿನ ಏನೈತೆ ಅದು ಮಾಡ್ತೇನಂತ.
ಜೋಲ್ ಹೋಗಿ ಮಾತಾಡಕತ್ತಿ ಜ್ವಾಕಿರ.
ಏನ್ ಹೇಳಿದ್ರು ನಾವು ನೀವು ಬ್ಯಾರೆಗಾಕ ಒಲ್ಲೆನಾಕತನಲ್ಲ. ಬ್ಯಾರೆಗಾಕ ಏನ್ರ ಒಲ್ಲೆ ಅಂದ್ರ ಊರ್ ಹಿರಿಯರ ಮುಂದೆ ಇವ್ನು ಒಬ್ರು ತೆಗಿತೀನಿ. ಅವತ್ ಕೂಡಿದ ಮಂದ್ಯಾಗ ಬ್ಯಾರೆ ಗುಣತೆ ದೊಡ್ಡ ದೊಡ್ಡ ಮಾತು ಹೇಳ್ಬಿಟ್ಟನ. ಈಗ ಯಾಕ ಆ ಮಾತು ಬರೋಲ್ದ?
ತಂಗಿ, ಎಷ್ಟು ದಿನ ಅಂತ ನೀ ಇಲ್ಲಿ ಇರ್ತಿ? ನೀ ಇಲ್ಲೇ ಇದ್ದಟ್ಟ ನಾಲ್ಕು ಮಂದಿ ಹಂಗ ಹಿಂಗ ಮಾತಾಡಿ ನಿನ್ನ ಮನ್ಸಿಗೆ ನೋವು ಮಾಡ್ಕೋತಿ. ಸುಮ್ಮನೆ ನನ್ನ ಮಾತು ಕೇಳ. ನಾ ಬರ್ತೀನಿ ಬಿಡಾಕ, ಎಲ್ಲ ಥರ ಹೇಳಿ ಕಳಿಸ್ತೀನಿ, ಅಲ್ಲಿ ಬಂದು ಮಾತಾಡ್ತೀನಿ. ಸುಮ್ಮನೆ ನಿನ್ನ ಗಂಡನ ಮನೆಗೆ ಹೋಗಿಬಿಡುವ.
ಯಾವಾಗ ನೋಡಿದ್ರು ತಮ್ಮ ತಮ್ಮ ಅಂತಾನ, ನಾ ಅಲ್ಲೋಗಿ ಏನ್ ಜೀವನ ಮಾಡ್ಲಿ?
ಅದು ಅಣ್ಣತಮ್ಮರ ವಿಚಾರ ಅವ್ರಿಗೆ ಬಿಟ್ಟದ. ಅದೆಲ್ಲ ನೀ ಯಾಕೆ ವಿಚಾರ ಮಾಡ್ತಿ? ನಿನ್ನ ಗಂಡ ನಿನ್ ಜೊತೆ ಚಲೋ ಅದಾನೋ ಇಲ್ಲೋ ನೀ ಅಟ್ಟೆ ವಿಚಾರ ಮಾಡೋದು.
ಅಣ್ಣ, ಅಕ್ಕಿ ಇದ್ ಮನೆಗ ನಾ ಇರಂಗಿಲ್ಲ.
ಯಾರು Siddu ನೇ ಅಂತ?
ಹಾ,
ಅಕ್ಕಿನ ಪೂರ್ತಿ ಅಕ್ಕಿ ಇರ್ತಾಳ, ನಿನ್ ಪೂರ್ತಿ ನೀ ಇರು. ಅಲ್ಲಿ ಅವ್ರು ನಿನ್ಗೇನು ಕೂದಲ್ ಕೊಂಕ್ ಮಾಡ್ಲಾರ್ದಂಗ ಬಂದ್ ಹೇಳೋ ಜವಾಬ್ದಾರಿ ನಂದು. ನನ್ನ ಮಾತು ಕೇಳು.
ಇವ್ರು ಬ್ಯಾರಾಗದ್ ಬೇಡ, ಬ್ಯಾರೆ ಮನಿ ಮಾಡ್ಲಿ. ಆ ಹಳಿ ಮನೆಗ್ ನಾನು ಹೆಂಗ್ ಜೀವನ ಮಾಡ್ಲಿ?
ಹಳಿ ಮನೆ ಅಂತೇಳಿ ಹೆಸರಿಡ್ತೀಯಲ್ವಾ, ನಿನ್ ತವ್ರ ಮನೆ ಏನ್ ಭಾಳ ಇದ್ದಿದ್ದೈತೆ. ಹೆಂಗಿರ್ತದಂಗ ಹೊಂದ್ಕೊಂಡು ಹೋಗ್ಬೇಕು, ಅದಕ್ಕೆ ಜೀವನ ಅನ್ನೋದು.
ನಿನಗೇನಾರ ನಾ ವಜ್ಜೆ ಹಾಕತ್ತೀನೇನಣ್ಣ? ನಿನಗ್ ತೊಂದ್ರೆ ಹಾಕತ್ತಿದ್ರೆ ಹೇಳ, ನನ್ ಮಗಳ್ ಕರ್ಕೊಂಡ್ ಹೋಗ್ತೀನಿ.
ನೀ ಹುಟ್ಟಿ ಬೆಳೆದ ಮನಿ ಐತಿ, ಎಟ್ಟೆ ಅಲ್ಲಿದು ನಿನ್ನ ಮನಿ ಐತಿ. ನೀ ನಿನ್ನ ಸಂಸಾರಕ್ಕ ನೀ ವಜ್ಜ ಬೇಡ, ನಾಲ್ಕು ಮಂದಿ ಕಣ್ಣಾಗ ವಜ್ಜ ಬೇಡ. ನನಗ ವಜ್ಜಕ್ಕತ್ತೇಳ ಏನ್ ಹೇಳತ್ತಿಲ್ಲ.
ನನ್ನ ಗಂಡ ಬ್ಯಾರೆ ಮನಿ ಮಾಡಿದ್ರ ನಾ ಹೋಗ್ತೀನಣ್ಣ, ಇಲ್ಲ ನಾ ಹೋಗಂಗಿಲ್ಲ ಅಷ್ಟೇ.
ನಿನ್ನ ಸಂಬಂಧ ಅಲ್ಲಿ ಅವ್ರ ಅಣ್ಣತಮ್ಮರ ಜಗಳ ಹತ್ತೈತಿ. ನಿನ್ನ ಗಂಡ ತಮ್ಮನ್ ನೋಡಿದ್ರ ನಿನ್ನ ಕಳ್ಕೊತಾನ, ನಿನ್ ನೋಡಿದ್ರ ತಮ್ಮನ್ ಕಳ್ಕೊತಾನ. ಈ ತಿಕ್ಕಾಟದಾಗ ಒಂದೇ ನೀ ಏನಾರೇ ಅವನು ಕಳ್ಕೊಂಡಿ ಅಂದ್ರ ನಿನ್ನ ಜೀವನ ಪೂರ ಭಾಳ ಗೋಳಾಟ ಆಕೈತಿವ. ವಿಚಾರ ಮಾಡಿ ನೋಡ.
ನಾ ಹೋಗ್ತೀನಿ, ಆದ್ರ ನೀನು ನನ್ ಜೋಡಿ ಬರ್ಬೇಕು ನೋಡು.
ಅದೇ ಹೇಳತ್ತೀನವ ನಾನು, ಬರ್ತೀನಿ, ನಿನಗೂ ಹೇಳ್ತೀನಿ, ಅವ್ರಿಗೆ ಹೇಳ್ತೀನಿ. ಒಂದು ನೆನಪಿಟ್ಕೋ, ಮದುವೆ ಆಗೈತೆ ಅಂದ ಬಳಕ ಹೆಣ್ಣಿಗೆ ಗಂಡನ ಮನಿನೇ ಶ್ರೇಷ್ಠ. ಕಷ್ಟ ಸುಖ ಏನೇ ಬಂದ್ರು ಅಲ್ಲೇ ಇರ್ಬೇಕು.
ಈಗ ನನ್ ಜೊತೆಗ್ ಬರ್ತೀಯಲ್ಲ, ನಿನಗ ಗೊತ್ತಾಗ್ತೈತಿ, ಬಾ.
ಇವ ಆ ಊಟಕ್ಕ ಏನೈತಿ ಒಂದ್ ತಟಕ್ ಹಚ್ಕೊಡವ.
ಏನ್ ಹಚ್ಕೊಳ್ರಿ, ವಾದಕ್ಕಿನ ಕರ್ಕೊಂಬರಕ್ ತಯಾರಿಲ್ಲ. ಎಷ್ಟಂತ ಕಾಡ್ತೀರಿ ನಮ್ ಹಂಗ ನೀವು?
ಬರ್ಲಾರ್ದಕ್ಕಿನ ಏನ್ ಕೈಕಾಲು ಹಿಡಿದು ಕರ್ಕೊಂಡ್ ಬರ್ಲಿ ಅಯ್ಯವ? ಆಕೆಗರ ತಿಳಿಯಂಗಿಲ್ಲ, ನಿನಗರ ತಿಳಿಬಾರ್ದ ಅಯ್ಯವ?
ಎಲ್ಲ ತಿಳಿದೈತ್ರಿ. ಇಲ್ಲಿ ನಾನು ನನ್ನ ಗಂಡ ಹುಚ್ಚ ಹಾಕತ್ತೀವಿ.
ಅಲ್ಲವ ಬ್ಯಾರ ಆಗೋಣ ಅಂತ ಕುಂತಾನ. ಇಲ್ಲಿ ನೋಡಿದ್ರೆ ನಾನು ಹೊಟ್ಟಿಗೂ ಏನೂ ಇಲ್ಲಾರ್ದಂಗ ಏನವ. ನನಗಂತೂ ನಾ ಇದನ್ನ ಬೇಡ ಬಂದಿನೇನ ಅಂತ ಅನ್ಸಾಕತ್ತೈತಿ.
ಬೇಡ ಬಂದಿಲ್ಲ, ನಿಮ್ ಹೆಂಡತಿ ಕೊಟ್ಟ ಸಲಿಗಿ ಬಾಳ ಆಗೈತಿ.
ಅನ್ನವ, ಇನ್ನ ನೂರ್ ಸಲ ಅನ್ನು. ಹೆಂಡತಿಗೆ ಕೊಟ್ಟ ಸಲಗಿನೂ ಹೆಚ್ಚಾತು, ಮನ್ಯಾನವ್ರಿಗೆ ಕೊಟ್ಟ ಪ್ರೀತಿನೂ ಹೆಚ್ಚಾತೇನವ.
ಇಂಥ ಮಾತಿಗೇನು ಕಮ್ಮಿಲ್ಲ. ತಡ್ರಿ, ಮನ್ಯಾಗಿದ್ದಿದ್ದು ಹಚ್ ಕೊಡ್ತೀನಿ ಕತ್ತರ್ಸಕತ್ತ.
ಇನ್ನೇನು ಉಣ್ಲೆವ, ಅಲ್ಲಿ ತಮ್ಮನ ಮಾತು ಕೇಳಿ ಇಲ್ಲಿ ಸ್ವಸ್ಥ ಮಾತು ಕೇಳಿ ಹೊಟ್ಟೆ ತುಂಬ ಉಂಡಂಗ ಆಗೈತೆವ.
ಏನು ಅಲ್ಲಿ ಮಾತಾಡ್ಲಾರ ಬಂದಿ, ಇಲ್ಲಾರ ಏನ್ರ ಮಾತಾಡ. ಹಿಂಗ ಮೂಕ್ ಬಸವತ್ಲೆ ಕೂತ್ರ ನಾವ್ ಏನ್ ಮಾತಾಡ್ಬೇಕು ಹೇಳಿ? ವಾರ ಒಪ್ಪತ್ತೇನು ಮಾತು ಮಂದಿ ಕೊಡ್ಸೋಣ.
ನೋಡವ, ಇವಾರ ಜಗಳಕ್ಕ ತುದ್ಗಾಲ್ ಮೇಲ ನಿಂತಾನ. ಏನ್ ಹೇಳಿದ್ರು ಕೇಳವಲ್ಲ, ನೀನಾರ ಅಟ್ ಹೇಳವ.
ಅವ್ರ್ ಮಾತಾಡಿದ್ರೆ ಏನ್ ತಪ್ಪೈತ್ ಮಾವ? ನೀವ್ ತಿಳ್ಕೊಬೇಕು. ನೀವ್ಯಾಕ್ ತಿಳ್ಕೊಂತ್ರಿ ಹೇಳು? ನೀವು ಹೆಂಡತಿ ಮಾತ್ ಕೇಳೇ ಮಾತಾಡೋರಲ್ಲ.
ಅಂದ್ರ ಸಿದ್ಧ ನಿನ್ನ ಮಾತು ಕೇಳೇ ಮಾತಾಡಕತ್ತೆ ನನ್ನಂಗಾತಲ್ಲ.
ಅಣ್ಣ ಬಾಳ ಹದ್ದು ಮೀರಿ ಮಾತಾಡಕತ್ತಿ, ಇದ್ದಿದ್ ಮಾತಾಡ. ಸುಮ್ ಸುಮ್ನೆ ನಿಮ್ ನಿಮ್ ಜಗಳ ಇಕ್ಕಿ ಯಾಕಂತಿ?
ಅಣ್ಣರಿ ಅವರು ಅಣ್ಣಾರ್ ಏನ್ ಮಾಡ್ಯಾರ ಹೇಳು? ಮೂರೊತ್ತು ಬಿಸಿ ಬಿಸಿದ ಅಡಿಗೆ ಮಾಡಿ ಹಾಕ್ತಿಲ್ಲ, ಅದಕ್ಕಿಷ್ಟು ಮಾತಾಡ್ತಾರ ಅವ್ರು.
ಮನಿ ಜಗಳ ಮನ್ಯಾಗ ಇರ್ಲಂದ್ರ ನೀನು ಮಂದ್ಯಾಗ ತರ್ತೀನತಿ. ನೋಡಣ ಏನ್ ಮಾತಾಡ್ತಿ ಏನ್ ಬಿಡ್ತೀನಿ ನಂಗೆ ಗೊತ್ತಿಲ್ಲ. ವಾರೊಪ್ಪತ್ತ ಕೂಡಿ ದೈವದಾಗ ಮಾತು ಕೊಟ್ಟಿ, ಆ ಮಾತು ಉಳಿಸ್ಕೊ ಅಷ್ಟ ಸಾಕು ನನಗೆ.
ಆತಪ್ಪ, ಮನಿ ಜಗಳ ಮಂದ್ಯಾಗ ಯಾಕೆ ತರುದಂತೀಯಲ್ಲ, ಈಗ ಮನಿ ಜಗಳ ಮನ್ಯಾಗ ಎಲ್ಲಿ ಉಳ್ದವು? ಆತ್ ಬಿಡಪ್ಪ, ನೀ ಎಲ್ಲಿ ಹೇಳ್ತಿ ಅಲ್ಲಿ ಸಹಿ ಮಾಡ್ತೀನಿ ಆತ.
ನಾ ನಿಮ್ ಮನೆಗ್ ಇರ್ಲಾರ್ದ ಹೆಂಗ್ ಸೈನ್ ಮಾಡ್ತೀರಿ?
ಬಾರವಾ ವೈನಿ, ಈಗ ನಿನ್ನ ಗಂಡ ಗಂಡ ಮನಿ ನೆನಪಿಗೆ ಬರ್ತೇನ? ಬಾಗಲ್ದಾಗ ಯಾಕೆ ನಿಂತಿ? ಬಾ.
ಹಿಂಗೆ ಬಿಟ್ರ ಅವ್ರ ನಿನ್ ಗಂಡನ ಗತಿಗೇಡಿ ಮಾಡಿ ಬಿಡ್ತಾರ. ಕೇಳೋ ನಡಿ.
ಯಾಕಪ್ಪ ನನ್ ಗಂಡಗ್ ಏನ್ ತಲಿ ತುಂಬಾಕತ್ತೀರಿ ನೀವು?
ಈಗ ಗಂಡ ಗಂಡನ ಮನಿ ನಿಮ್ ನೆನಪಿಗೆ ಬರ್ತೇನ? ಬಿಟ್ಟು ಹೋದ ಮ್ಯಾಗ ನಮ್ಮ ಅಣ್ಣ ನೆನಪಿಗಿಲ್ಲ ನಿಮಗ. ಈಗ ನಿಮ್ಗೆ ಗಂಡ ಬೇಕಾದಲ್ಲ, ನಿಮ್ಮ ಗಂಡ ಆಗೋಕ್ಕಿಂತ ಮೊದಲ ಅವ ನಮ್ಮ ಅಣ್ಣ. ಏನ್ ತಲೆ ತುಂಬಾಕತ್ತಿಲ್ರಿ? ನಿಮ್ ಕಿರಿಕಿರಿ ಸಂಬಂಧ, ನೀವು ಬಿಟ್ಟು ಹೋಗಿದ ಸಂಬಂಧ ಬ್ಯಾರೆ ಆಗೋಣ ನಾನು ಅಂತೀನಿ ಅಷ್ಟೇ.
ನಾವ್ ತಳಿ ತುಂಬಾಕ ಮಾವೇನ ಸಣ್ಣವಲ್ಲ.
ನೋಡುವ, ನೀನು ಈ ಮನಿಗೆ ನಡ್ಲಿಕ್ ಬಂದಕಿನಿ, ನಮಗ ಈಕಿನೂ ಅಟ್ಟೆ ನೀನು ಅಟ್ಟೆ. ಆದ್ರ ನೀವೆಲ್ಲರೂ ಸೇರಿ ನಮ್ ತಂಗಿ ಕಿರ್ಕಿರ್ ಮಾಡತ್ತಿರಲ್ಲ, ಇದು ನಿಮಗ್ ಚಲೋ ಅನಸ್ತೈತಿ?
ಬೀರ ಮಾರಿ ಕೆಡ್ಸೋಬೇಡ್ರೆ, ನಾನು ಹೆಂಡತಿಗೆ ಬಳ ಮಾಡುವಟ್ಟು ಅಧಿಕಾರ ನಿಮಗಿಲ್ಲ. ಇಬ್ರು ಒಂದ ಅಂದಿದ್ರ ಗಂಡನ ಮನ್ಯಾಗ ಹೆಂಗಿರ್ಬೇಕು, ಯಾರಿಗೆ ಹೆಂಗ್ ಮಾತಾಡ್ಬೇಕು ಅನ್ನೋದು ಹೇಳ್ಕೊಟ್ರೆ ಚಲೋ ಅನಿಸ್ತೈತ್ರಿ.
ಸಿದ್ಧ ಅಲ್ಲೋ, ಆಯ್ಕೆ ಮಾಡಿದ ತಪ್ಪಿಗೆ ಪಾಪ ಅವ್ರಿಗೆಲ್ಲ ಯಾಕೆ ಅನ್ನಕತ್ತಿ?
ಅಣ್ಣ, ಇವ್ರಿಗೇನು ಮಾತಾಡ್ಬಾರ್ದಿತ್ತಲ್ಲ, ಇವ್ರಿಗೇನು ಮಾತಾಡ್ಬಾರ್ದಂದ್ರ ನೀವು ವೈನಿನ ಊರಿಗೆ ಕಳ್ಸ್ಬಾರ್ದಾಗಿತ್ತ. ನನ್ನ ಹೆಂಡತಿಗೆ ಹಗಲ ರಾತ್ರಿ ಹೊಲಬನಿ ದಗದ ಮಾಡಿ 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 ಸಿಟ್ಟು ಬರ್ದಲ್ಲ.
ಗಳಿಗೆ ಒಳಗೆ ಬಂದು ಹೋಗು ಸಿಟ್ಟಿಗೆಪ್ಪ, ಮನೆ ಹಿಂಗಾಗಕತ್ತಿದ್ದು.
ಮಾವರ ಎಲ್ಲಾರು ಹೆಂಗಿರ್ತಾವ ಹಂಗ ಇರ್ತೀವಿ. ಮೊನ್ನೆ ಅಕ್ಕನ ಕರೆಯಾಕ ತವ್ರ ಮನೆಗ್ ಹೋಗಿದ್ರಲ್ಲ, ಅಕ್ಕಿ ಯಾಕೆ ಬರ್ಲಿಲ್ಲ? ಅಕ್ಕಿದ್ದು ಸೀಟಲ್ಲನೆ.
ಹಾ ಹೌದಲ್ಲ, ಯಾಕ್ರಿ ಬಿಗ್ರ ಇಬ್ರು ಈ ಮನೆಗೆ ಒಂದ ಅಂದಿದ್ರಿ? ನಮ್ಮನ್ನ ನಿಮ್ ಮನಿ ತಕ ಕರ್ಯಾಕ್ ಬಂದಿದ್ಲ, ಆ ವೈನಿನ್ ಕೊಟ್ಟು ಕಳ್ಸ್ಬೇಕಾಗಿತ್ತು. ಅದು ಅಲ್ದ ಜೋಡ್ ಕರ್ಕೊಂಡ್ ಬಂದ್ ಹುಡುಗಿನೂ ಅಲ್ಲೇ ಇಟ್ಕೊಂಡ್ರತ್ತ. ಯಾಕ್ರಿ ಮನ್ಯಾಗ ಕಲ್ಸೋ ಪದ್ಧತಿ ಅದ? ಬಾಯ್ ಬಿಟ್ಟು ಮಾತಾಡೋಣ ಈಗ.
ನಾನೊಂದ್ ಥರ ಮಾತಾಡಿದ್ರ ಅವ್ರೊಂದ್ ಥರ ಮಾತಾಡ್ತಾರ. ಅವ್ರಿಗೆ ಬುದ್ಧಿ ಹೇಳೋದು, ನಿಮಗ್ ಬುದ್ಧಿ ಹೇಳೋದು ಎಲ್ಲ ಒಂದ ಹೋಗ.
ನಿಮ್ ಕೈಲೇ ಬುದ್ಧಿ ಹೇಳ್ಸ್ಕೊಳಕ್ಕೇನ್ ಬಂದಿಲ್ರಿ ನಾವಿಲ್ಲಿ. ನಮ್ಮ ತಂಗಿ ತವ್ರ ಮನ್ಯಾಗ ಕೂತ್ಲಂದ್ರ ನಮಗೆ ಕೆಟ್ಟ ಹೆಸರು ಅಂತ ಹೇಳಿ ಬಿಡಾಕ್ ಬಂದೀವು. ನೀವು ಬ್ಯಾರೆ ಆಗತ್ತಿರತ್ತಲ್ಲ, ಬ್ಯಾರೆ ಆಗೋದೇನು ಸರಿ ಸಮ ಬ್ಯಾರೆ ಆಗತ್ತಿರೋ ಏನು ಮತ್ತೆ ಅದ್ರಾಗ ಏನ್ರಿ ಕೊಂಚಿ ಇಡಾತಿರೋ?
ನಾವು ಸರಿ ಸಮಾರ ಮಾಡ್ಕೊಳ್ಳಿ, ಹೆಚ್ಚ ಕಮ್ರ ಮಾಡ್ಕೊಳ್ಳಿ, ಕೊಂಚಿ ಕೊರಿಯರ ಮಾಡ್ಕೊಳ್ಳಿ, ನಿಮ್ಗೆ ಯಾಕದು? ಅದು ಅಣ್ಣ ತಮ್ಮಗ್ ಬಿಟ್ಟಿದ್ದ. ಹೆಣ್ಣು ಕೊಟ್ಟಿವ, ಬಂದಿವ, ಹೋದಿವ ಅಷ್ಟೇ ಇರ್ಬೇಕು ನಿಮ್ಗೆ.
ಹ್ಮ್ ಅಣ್ಣ ತಮ್ಮ ಬಿಟ್ಟಿದ್ದ? ಅಣ್ಣ ತಮ್ಮ ಅಣ್ಣ ತಮ್ಮ ಅನ್ನಂಗ ಅದಿರ ನೀವು?
ಅಲ್ರಿ, ನಾವ್ ಮನಿ ಒಳಗ್ ಇಲ್ದಾಗ ಬ್ಯಾರೆ ಆಗತ್ತಿರಲ್ಲ, ಹೆಂಡ್ತಿಗ್ ಏನ್ ಬೆಲೆ ಕೊಟ್ಟಂಗ್ ನೀವು?
ಮನಿಯೊಳಗೆ ಇರವ ನಿನಗ್ಯಾರ ಬೇಡ ಅಂತ ಹೇಳಾರ. ಮನಿಯೊಳಗೆ ಇದ್ದು ಎಲ್ಲಾ ಬಗೆಹರಿಸ್ಕೋ. ನಿಮ್ ಪುರ್ತಕ್ ನೀವಿರಿ, ನಮ್ ಪುರ್ತಕ್ ನಾವಿರ್ತೀವಿ.
ಬರ್ದು ಬಂದಿರಿ, ಚಲೋನ ಆತ. ಹ್ಮ್ ವೈನಿ ಮನ್ಯಾಗಿಲ್ಲಾರ ಏನ್ರ ಬ್ಯಾರೆ ಆಗಿದೀವಿ ಅಂದ್ರ ನಾಳೆ ನಮಗ ನಿಮಿತ್ತ ಬರೋದು. ವೈನಿ, ವಾರದಿಂದ ಹಿರಿಯರ್ ಕೂಡಿಸೆಲ್ಲ ಒಪ್ಪಂದ ಮಾಡೈತಿ. ಅಣ್ಣನು ಬ್ಯಾರೆ ಆಗೋಣತ್ತ ಹೇಳ ಬಂದಿರಲ್ಲ, ನಕ್ಕೋತ ಬ್ಯಾರೆ ಆಗೋಣ. ಸುಮ್ಮನ ಊರಂತಲ್ಲಿ ಮಂದ್ಯಾಂತಲ್ಲಿ ಅಣ್ಣತಮ್ಮರಲ್ಲಿ ಜಗಳ ಚಲೋ ಅಲ್ಲ. ಸ್ವಲ್ಪ ಅಣ್ಣಗೆ ಹೇಳ, ಎಲ್ಲ ಕಾಗದ ಪತ್ರ ತಯಾರು ಮಾಡಿ ಇಟ್ಟಿನಿ.
ನನ್ ಕೇಳಿದ್ರೆ ನಾನೇನ್ ಹೇಳಿ? ಇದ್ರ ಸಂಬಂಧ ಎಲ್ಲ ನಾನ್ ತವ್ರ ಮನಿಗ್ ಹೋಗಿದ್ದು.
ಇದಕ್ಕೇನ್ ಹೇಳ್ತೀರಿ ಮಾವ್ರ? ನೀವ್ ನೀವೆಲ್ಲಾ ಮಾತಾಡಿ ಲಾಸ್ಟ್ನಾಕ ನನ್ ಮ್ಯಾಗ ತಪ್ಪ ಹೊರಸ್ತೀರಿ ನೀವು.
ಅಣ್ಣ, ವೈನಿ ಮನಸ್ಸಿನಾಗೂ ಅದೈತಿ, ನಮ್ಮ ಮನಸ್ಸಿನಾಗೂ ಅದೈತಿ, ನಿನ್ನ ಮನಸ್ಸಿನಾಗೂ ಅದೈತಿ. ಆದ್ರೆ ಹೆಂಗ್ ಹೇಳ್ಕೊಳ್ಳಿಪ್ಪ ಅಂತ ಸುಮ್ ಕೂತಿ ಬ್ಯಾಡಣ. ಎಲ್ಲಾರ ಮನಸ್ಸಿನಾಗ ಬ್ಯಾರೆ ಆಗೋದೈತಿ ಅಂದ್ವಾಗ ಬ್ಯಾರೆ ಆಗ್ಬಿಡೋದು ಅಷ್ಟ.
ನಿಮ್ ನಿಮ್ ಸ್ವಾರ್ಥಕ್ಕ ನನ್ನ ಕೆಟ್ಟವನಾಗಿ ಮಾಡಿಲಾಕತ್ತೀರಿ. ಆಯ್ತಪ್ಪ, ನೀ ಎಲ್ಲಿ ಹೇಳ್ತಿ ಹೇಳು, ಅಲ್ಲಿ ಸಹಿ ಮಾಡ್ತೀನಿ.
ಹಾ, ವೈನಿ ಬರ ನಾನು ನಿನಗೂ ಧೈರ್ಯ ಬಂದಂಗ ಆತಲ್ಲ. ಎಲ್ಲಿ ಏನಾಕಿರಣ, ಕಾಗದ ಪತ್ರ ಎಲ್ಲ ಬರ್ದಿಟ್ಟದೈತೆ, ತಗೊಂಡ್ ಬರ್ತೀನಿ. ಸಹಿ ಮಾಡಕತ್ತಿ, ನಾನು ಸಹಿ ಮಾಡ್ತೀನಿ. ನಾ ಕೋತ್ ಬ್ಯಾರೆ ಗುಣ. ಹಾ
Siddu,
ಅಣ್ಣ,
ಏ ನೋಡ್ಕೊಂಡು ಹೋಗ್ಬೇಕಿಲ್ಲ, ಪೆಟ್ಟಾತನ.
ಗೊತ್ತಾಗ್ಲಿಲ್ಲ ಅಣ್ಣ, ಹಂಗ ಎಡವಿದೆ.
ಅದಕ್ಕೆ ಹೇಳಿ ನೀ ಸಾಲಿ ಕಲಿ ಅಂತ, ನನ್ನ ಮಾತೆಲ್ಲಿ ಕೇಳ್ತಿ? ತಗೋ ಚಪ್ಪಲಿ ಹಾಕೋ.
ಓದ್ಕೋಪ.
ಅಣ್ಣ, ನಾ ಸಾಲಿ ಒಲ್ಲೆ, ಅವನ್ನ ಕಳಿಸು.
ನಾ ಹತ್ರ ಕಲಿಲ್ಲ, ನೀವು ಇಬ್ಬರ ಕಲೀರು.
ನಾ ನಿನ್ ಜೋಡ ಕೆಲಸ ಮಾಡ್ತೀನಿ, ಒಬ್ಬನ ಕಳೀಲಿ.
ಅದೇನು ಬೇಡ, ನಾ ಒಬ್ಬನೇ ಕೆಲಸ ಮಾಡ್ತೀನಿ, ನೀವಿಬ್ರು ಸಾಲಿಗೆ ಹೋಗ್ರಿ.
ಹೇಳಪ್ಪ, ಅಲ್ಲಿ ನೋಡು, ನೋಡ್ಕೊಂಡು ಹೋಗು, ಹುಷಾರ್ಲೆ ಹೋಗು, ಹುಷಾರ್ಲೆ ಹೋಗು, ಹುಷಾರ್ಲೆ ಹೋಗು.
ಎಡುದಾಗ ಅಣ್ಣ ಅಂತ ಬಾಯಿ ಬತ್ತು ಇಂಥ ನಿನ್ನ ಬಿಟ್ಟು ಯಾರಾಗಬೇಕಂತ ದೊಡ್ಡ ತಪ್ಪು ಮಾಡಿದ್ದೀರ, ದೊಡ್ಡ ತಪ್ಪು ಮಾಡಿದೆ.
ಅಯ್ಯೋ, ಇಷ್ಟಕ್ಕೆಲ್ಲ ಇಷ್ಟಕ್ಕ ನೋವು ಮಾಡ್ಕೊಳಕತ್ತೀವ? ಹಾ,
ನಿನ್ನ ಮನಸ್ಸಿಗೆ ಅಷ್ಟೆಲ್ಲ ನೋವು ನಾ ಕೊಟ್ರು, ನಾನು ಹೆಂಡ್ತಿ ಕೊಟ್ರು, ವೈನಿ ಕೊಟ್ರು, ಎಲ್ಲ ಹೊಟ್ಟೆ ಹಾಕೊಂಡು ಬದುಕಿದೆ. ಆದ್ರ ಹುಚ್ಚ ನಿನ್ನ ಒಡ ಹುಟ್ಟಿದ ತಮ್ಮ ಏನು ತಿಳ್ಕೊಳ್ಳಿಲ್ಲ. ಮಂದಿ ಮಾತು ಕೇಳಿ, ಹೆಂಡತಿ ಮಾತು ಕೇಳಿ ಬ್ಯಾರಕಿನ ತಂದೆ. ಹೋಲಿನ ಬ್ಯಾರೆ ಆಗೋದಿಲ್ಲ.
ಏ, ಒಮ್ಮಿಂದೊಮ್ಮೆಲೆ ಹಿಂಗ್ಯಾಕ್ ಮಾತಾಡಕತ್ತೀವಲ್ಲ? ಏನಾತ್ ನಿನಗ?
ಹಿಂದಿಂದೆಲ್ಲ ನೆನಪಾತ್ನ. ಏನೋ ತಲೆಗೆ ಬುದ್ಧಿ ಹೊಳಿಲಾರ್ಕ ಏನೇನೋ ಮಾತಾಡಿ ಅಣ್ಣನ ಮನಸ್ಸಿಗೆ ನೋವು ಮಾಡಿ ಬ್ಯಾರೆ ಅನ್ನಕತ್ತಿದ್ದೆ. ನೀ ನನ್ನ ಬಗ್ಗೆ ಏನು ತಿಳ್ಕೊತಿ ತಿಳ್ಕೊ. ವೈನಿನೋ ಮನೆ ಬಾಗಲ್ ತಕ ಬಂದಾಳ. ತಿಳ್ಕೊಂಡು ಹೊಂದ್ಕೊಂಡು ವೈನಿ ಇರ್ತಿದ್ರೆ ಇರಲ್ಯಾಕ, ಇರ್ಲಿಕ್ಕೂ ಬಿಡಲ್ಯಾಕ. ಆದ್ರ ಒಡ ಹುಟ್ಟಿದ ಅನ್ನದನ್ನ ಬ್ಯಾರೆ ಆಗಕ್ ಮನಸ್ಸು ಒಪ್ಪಲ್ದ, ಮನಸ್ಸು ಒಪ್ಪಲ್ದ.
ಏನ್ರಿ ಬಿಗ್ರ, ನಾವು ಬರೋಣ ಕತಿ ಬೇರೆ ಕಡೆ ಹೊಳ್ಸಾತಿರಲ್ಲ ಯಾಕ?
ಆಗಿ ಹೋಗಿದ್ದ ಕತ್ತಿ ಎಲ್ಲ ಮರ್ತಿದ್ಯಾ? ಎಡಿ ಬೀಳಣ ಎಲ್ಲ ನೆನಪಾತ. ಅಣ್ಣ ನೆನಪಿಗೆ ಬಂದ, ಅಣ್ಣ ಕೈತು ತುನ್ಸಿದ್ ನೆನಪಿಗೆ ಬತ್ತು, ಅಣ್ಣ ನಮ್ಮ ಮ್ಯಾಗ ಕಾಳಜಿ ಮಾಡಿದ್ದ ನೆನಪಿಗೆ ಬತ್ತು. ಅಂತ ನನ್ನ ಮ್ಯಾಗ ದ್ವೇಷ ಸಾಧಿಸಿ ಏನ್ ಮಾಡ್ಲಿ? ಬೇಡ, ಇರುತ್ತಕ್ಕ ಅಣ್ಣನ ಜೋಡಿ ಕೂಡಿ ಇರ್ತೀನಿ. ಅಣ್ಣ ಎರಡು ಹೊಡೆದು ಹೊಡ್ಸ್ಕೋತೀನಿ, ಅಣ್ಣ ಎರಡು ಬಡದ್ರು ಬಡ್ಸೋತೀನಿ. ಆದ್ರ ಅಣ್ಣನ ಮಾತು ಮೀರುದಿಲ್ರಿ, ತಪ್ಪಾಗೈತೆ ನಂದು.
ಅಲ್ಲ, ಒಮ್ಮೆಗೊಮ್ಮೆಗೆ ಹಿಂಗ್ಯಾಕ್ರಿ?
ಅದಕ್ಕ ಅಣ್ಣತಮ್ಮರು ಅಂತಾರವ, ಅಂಗಾಲಿಗೆ ಹೇಸಿಗೆ ಅಲ್ಲಂತ, ಕರಳಿಗೆ ನಾಚಿಕೆ ಇಲ್ಲಂತ. ಅಣ್ಣ ತಮ್ಮಗನ್ಲಿ, ತಮ್ಮ ಅಣ್ಣಗನ್ಲಿ, ತನ್ನಿಂದ ತಾನ ಕಳ್ಳು ಎಳಿತಾವ ಎಳಿತಾವು.
ರೀ, ನಾ ಇಷ್ಟು ಕಿರಿಕಿರಿ ಮಾಡಿದ್ರು ನಿಮ್ ತಮ್ಮ ನೀವ್ ಬಿಟ್ಕೊಡ್ಲಿಲ್ಲಲ್ಲ, ನಾ ಹೋಗಿದ್ದ ತಪ್ಪ ಅನ್ಸಕತ್ತೈತಿ.
ಇರ್ಲಿ ಶಕುಂತಲ, ನೋಡು, ಈ ಅಣ್ಣತಮ್ಮರ ಜಗಳದಾಗ ಇದೆಲ್ಲ ಇರೋದ. ಅಣ್ಣತಮ್ಮರು ಹುಟ್ಟಿದಾಗಿಂದ ಬೆಳೆಯುತನ ಹೆಂಗಿರ್ತಾರಲ್ಲ, ಹೆಂಗಿರ್ತಾರ ಹೆಂಗಿದ್ರು ಅನ್ನೋದು ಮುಖ್ಯ ಅಲ್ಲ. ಬೆಳೆದ ಮೇಲೆ ಮದುವೆ ಆಗಿ ಮನೆಗೆ ಸೊಸೆಂದ್ರ ಬರ್ತಾರಲ್ಲ, ಅವಾಗ ಹೆಂಗಿರ್ಬೇಕು ಅನ್ನೋದು ಬಹಳ ಮುಖ್ಯ ಆಕೈತಿ. ಅಣ್ಣತಮ್ಮರು ಒಕ್ಕಟ್ಟು ಅನ್ನೋದು ಅವಾಗ ತಿಳಿತೈತಿ ಶಕುಂತಲ.
ತಿಳ್ಕೊಂಡೇನ ತಿಳ್ಕೊಂಡೇನ ಅನ್ನಗ ಒಂದ್ ಹೊತ್ತಿನ ಊಟ ಹಾಕಕ್ ಹಿಂದ ಮುಂದೆ ಯೋಚನೆ ಮಾಡಾಕತ್ತಿದ್ದಿ, ಕಿರಿಕಿರಿ ಮಾಡಾಕತ್ತಿದ್ದಿ. ಆದ್ರ ಅವ ಎಲ್ಲಾರ್ನು ಸಮನಾಗೆ ತೂಗ್ಯಾನ, ಯಾರಿಗೂ ಒಂದ್ ಹೆಚ್ಚು ಮಾಡ್ಲಿಲ್ಲ, ಕಮ್ಮಿ ಮಾಡ್ಲಿಲ್ಲ. ಅವತ್ತ ವೈನಿ ಬ್ಯಾರೆ ಆಗೋಣ ಅಂದ್ರೆ ಬ್ಯಾರೆ ಆಗ್ಲಿಲ್ಲ ಅವ. ಯಾಕ? ನನ್ನ ನಿನ್ನಾಗಿದ್ದ ಕಾಳಜಿ ಸಂಬಂಧ. ಇಂಥೊಂದು ಕಳ್ಕೊಳ್ಳ, ಇಂಥವಿದ್ದ ಮನಿ ಒಡಿನ ಬ್ಯಾಡ. ಏನ ಹಿರಿಯ ಅನ್ನದಿ, ನೀ ಹಿರಿತನದೊಳಗ ಇರು. ಅಂದಿದ್ದು ಆಡಿದ್ದು ಒಂದು ಕೆಟ್ಟ ಕನಸಂತ ಮರ್ತು ಬಿಡಣ. ನಿನ್ನೆಳ್ಳಾಗ ನಾವು ಬದುಕ್ತೇವಿ.
ಶೆಡ್ಯೂಲ್ ಹೊಡೆದ ಗಿಡ ಸುಟ್ಟೋಯ್ತು ಅನ್ನೋದ್ರಾಗ ಮತ್ ಎಲ್ಲರೂ ಒಂದ್ ಕಡೆ ಚಿಗಿತು ಅಂದ್ರ ಅದೆಷ್ಟು ಸಂತೋಷ ಆಕೈತಿ ನೋಡು. ಹಂಗ ಅಣ್ಣ ತಮ್ಮ ಇನ್ನೇನ್ ಬೇರೆ ಆಕ್ಕಾರಪ್ಪ ಅಂದಾಗ ನಮ್ಮ ನಾವ ತಿಳ್ಕೊಂಡು ನಾವು ನಾವ ಹೊಂದ್ಕೊಂಡ್ ಬಿಟ್ರ ಜೀವನ ಬಂಗಾರ ಆಕೈತೋ, ಬಂಗಾರ ಆಕೈತಿ.
ನಡ್ರಿ ಒಳಗ.
ಶಿವ, ಏನು ಇದು?
ಅಣ್ಣ, ನಿನ್ನ ಪುಣ್ಯದಿಂದ ನನಗೆ ನೌಕರಿ ಆಯ್ತಣ್ಣ.
ಹ, ಕರಿ ಹಾಕತ್ತೇನು ಸಿದ್ಧ? ನೋಡು, ನೌಕರಿ ತಗೊಂಡು ಬಂದನಂತ ತಮ್ಮ ನೋಡು. ಶಿವ.
ಶಿವ, ನೌಕರಿ ಆತ? ಅಲ್ಲೋ, ಇನ್ನ ಕಲಿಯಾಕತ್ತಿದ್ದಿ, ಕಲಿದ್ರಾಗ ರೊಕ್ಕ ಹಾಕಾಕತ್ತಿದ್ದೀವಿ, ನೌಕರಿಗೆ ರೊಕ್ಕ ಹೆಂಗ್ ಮಾಡಿದೀವ?
ಅಣ್ಣ, ಭೂಮಿಗೆ ಬಿದ್ದ ಬೀಜ ಎದೆಗೆ ಬಿದ್ದ ಅಕ್ಷರ ಇಂದೆಲ್ಲ ನಾಳೆ ಫಲ ಕೊಡ್ತಾ ಇರ್ತಾರಲ್ಲ, ಅದ್ರ ಸಾಕ್ಷಿನೇ ನಾನೇ ನೋಡಣ.
ಶಿವ, ನಿನ್ನಟ್ಟು ಓದೋದಂತ್ರ ನಾ ಅಲ್ಲ, ಅಂದ ಮಾತ ಮನ್ಸಿಗೆ ಹಚ್ಕೋಬೇಡ. ಸುಮ್ಮನ ಹೊಲಕ್ಕೆ ರೊಕ್ಕ ಹಾಕಿ ನಾವಿಲ್ಲಿ ಹೈರಾಣ ಆಗೋದ್ರಾಗ ನೀ ಕಲ್ತ್ ಏನ್ ನೌಕರಿ ಮಾಡ್ತೇ ಅಂತ ನಿನ್ ಕೇಳಾಕನ್ನಲ್ಲ, ಅಂದ ಮಾತು ಮನ್ಸಿಗೆ ಹಚ್ಕೋಬೇಡ.
ನೌಕರಿ ಆಗಿದ್ದು ಭಾಳ ಖುಷಿ ಆಯ್ತು, ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಎಲ್ಲ ಮನೆಗೆ ದೈವ ಬಂದಂಗಾಗಿತ್ತು.
ಇಷ್ಟೆಲ್ಲ ಕೊಡಾಕ್ ದೇವ್ರ ನಿಂತಾಗ ನೀವು ನೀವು ಬ್ಯಾರೆಗಾಕ್ ನಿಂತಿದ್ರಿ ನೋಡ್ರಿ. ನೀವು ನೀವು ತಿಳ್ಕೊಂಡು ಒಂದಾದ್ರಿ, ಆ ದೇವ್ರ ಆಶೀರ್ವಾದದಿಂದ ಅವ್ನಿಗೆ ನೌಕರಿನೂ ಆಯ್ತು.
ಬೀಗರ, ದೇವ್ರು ಕೊಡಾಕ ನಿಂತ ಕೊಟ್ಟ. ಯಾಕ? ನಮ್ಮೆಲ್ಲರ ಮನಸ್ಸು ನೋಡಿ. ಹಿಂಗ ನಮ್ಮೆಲ್ಲರ ಮನಸ್ಸಿನಂಗ ನಿಮ್ಮ ತಂಗಿನೂ ತಿಳ್ಕೊಂಡು ಇಲ್ಲೇ.
ಮಾವ, ನಮಗೂ ತಿಳ್ದಟ್ ನಾವ್ ಆಕಿನ ಹೇಳೇ ಕರ್ಕೊಂಡ್ ಬಂದೆವು. ಆಕಿ ಇನ್ಮ್ಯಾಲ ಇಲ್ಲೇ ಚಂದಗೆ ಇರ್ತಾಳ. ನೀವೆಲ್ಲರೂ ಹೊಂದ್ಕೊಂಡಿದ್ರ ನಮಗ ಅದೇ ಸಂತೋಷ ರೀ.
ಅಕ್ಕ, ಇಬ್ರು ಹೊಂದ್ಕೊಂಡಿರೋಣ.
ಸಿದ್ಧ, ಮ್ಯಾಗಾರ ನಡ್ರು, ಮಳೆ ಬರಾಕತ್ತೈತಿ. ಬಾಪ ಬಾ.